Welcome to my channel. Hello friends, ಇವತ್ತು ನಮ್ಮ ಗುಂಡಮ್ಮನ ಜವಳ ತೆಗ್ಸೋದೈತಿ. ಮನ್ಯಾನ ಮಂದಿ ಮತ್ತು ಬಂದವ್ರು ಎಲ್ಲರನ್ನೂ ಕರ್ಕೊಂಡು ಬನಶಂಕರಿ ಹೊಂಟೇವಿ. ಇದು ನಾನು ಮತ್ತು ನಮ್ಮ ಗುಂಡಮ್ಮ. ಪೂಜೆ ಸಾಮಾನೆಲ್ಲ ತಗೊಂಡಿದ್ವಿ.
ನಮ್ ಬನಶಂಕರಿ ದಾರಿಯಾಗ ಹೂವ ತಗೋರಿ, ನಿಂಬೆ ಹಣ್ಣು ತಗೋರಿ, ಎಲ್ಲ ತಗೋರಿ.
ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಅಂಗಡಿಯವರೆಲ್ಲ ಕಾಯಿ ತಗೋರಿ, ನಡ್ಕೊಂಡು ಹೋಗೋದು ಒಂದು ಚಂದ. ಫೈನಲಿ ಬನಶಂಕರಿ ಪೌಳ್ಯಾಗ ಬಂದು ತಲುಪಿದ್ವಿ. ಇನ್ನೂ ನಮ್ಮ ಹೆಣ್ಮಗಳು ಬರೋಕೆ ಬಾಕಿ ಇದ್ಲು. ಆಕೆ ಸಲುವಾಗಿ ವೇಟ್ ಮಾಡಿ ಲಾಸ್ಟಿಗೆ ಕರ್ಕೊಂಡು ಗುಡಿ ಒಳಗೆ ಹೋದ್ವಿ.
ಹಾಕ್ಬಿಡ್ತೀನಿ ಪಟ್ಟನ.
ಇವರು ನಮ್ಮ ಅಮ್ಮ ಮತ್ತು ನಮ್ಮ ಬೀಗತಿ. ಇವರಿಬ್ರು ಇಲ್ಲ ಅಂದ್ರೆ ನಮ್ಮ ಫಂಕ್ಷನು ಇನ್ಕಂಪ್ಲೀಟ್, ನಮ್ಮ ಫೋಟೋನು ಇನ್ಕಂಪ್ಲೀಟ್.
ಅಮ್ಮ ಜೊತೆಗೆ. ಹಾ ಅಮ್ಮ, ವಿಡಿಯೋ ಮಾಡ್ತೀನಿ, ವಿಡಿಯೋ ವಿಡಿಯೋ ಮಾಡ್ತೀನಿ.
ಇವ್ರದ್ದೊಂದು ಫೋಟೋ ತಕ್ಕೊಂಡು ನಮ್ಮ ಗುಂಡಿ ಹಿಂದಿಂದ ಓಡಾಡಕ್ ಹತ್ಬಿಟ್ಟಿದ್ವಿ ನಾವೆಲ್ಲರೂ. ಎಲ್ಲರೂ ಹೂವು ಗೂವ ಇಟ್ಕೊಂಡು ರೆಡಿಯಾಗಿ ನಮ್ಮ ಶ್ವೇತಾ ಬಂದ್ಲು.
ಸುಂದ್ರ ಎಲ್ದಾನ? ಸುಂದ್ರ, ಸುಂದ್ರ, ಎಷ್ಟದ ಸುಂದ್ರ?
ನಮ್ಮ ಶ್ವೇತಾ ಬಂದ್ಲು ಅನ್ನೋಕಿನ್ನ ನಮ್ಮ ಸುಂದ್ರ ಬಂದ್ ಅನ್ನೋದು ಭಾಳ ಖುಷಿ.
ಸುಂದ್ರ ಎಲ್ಲನ? ಅಯ್ಯ, ಕಾಲಾಗ ಕೂತಾನ.
ಸುರ ಸುಂದ್ರ ಇವ ನಮ್ಮ ಸುರ ಸುಂದ್ರ, ಇವ ನಮ್ಮ ಹೀರೋ.
ಲೇ ಮರ, ಏನ್ ಮಾಡ್ಕೊಂಡಿ ತಲೆಗೆ? ಬಂದ್ ಕೊಟ್ಲೆ.
ಪೂಜೆಗೆ ಬೇಕಾಗಿದ್ದೆಲ್ಲ ತಯಾರಿ ಮಾಡ್ಕೊಂಡೇವಿ. ಕಂಬಳಿ ಹಾಸಿ, ಶಾಸಕಿ ಒಯ್ದು, ಹೂವು, ಎಲೆ ಅಡ್ಕೆ, ಪೂಜೆ ಸಾಮಾನೆಲ್ಲ ರೆಡಿ ಇಟ್ಟು ನಮ್ಮೆಲ್ಲರೂ ಬಂದಿದ್ದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು.
ನಾವೆಲ್ರು ಬಂದಿದ್ದೆ
ಈಕೆ ನಮ್ಮ ಹದ್ಲಿ ಸುಂದ್ರಿ.
ನಮ್ಮ ಹೀರೋಗಳ ಆ್ಯಕ್ಷನ್ ನೋಡ್ರಿ.